ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ದೇವ?
ರುಕ್ಮಿಣಿ, ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿರುವರು. ವಿರಾಟರಾಯನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವಾಯಿತು. ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಯುಧಿಷ್ಠಿರನು ತನ್ನ ಕುಲಪುರೋಹಿತನಾದ ಧೌಮ್ಯನನ್ನು ಸಂಧಿಗೆ ಕಳಿಸಿರುವನು. ಆದರೆ ಆ ದುರ್ಯೋಧನನು ಸಂಧಿಗೆ ಸಮ್ಮತಿಸುತ್ತಿಲ್ಲ ರುಕ್ಮಿಣಿ. ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತೆ ತೋರುತ್ತಿರುವುದು.
ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಆ ಗೋಪಿಕಾ ಸ್ತ್ರೀಯರ ಕಟಾಕ್ಷ ಚಂದ್ರಿಕೆಯನ್ನು ತೊಯ್ದು ಅರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದಲ್ಲಿ ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ದೇವ.
ರುಕ್ಮಿಣಿ, ಲೋಕಸೇವೆಯ ಹರಕೆಯನ್ನು ಒತ್ತಾಗಲೇ ನನ್ನ ವಿಶ್ರಾಂತಿಯು ಕೊನೆಗೊಂಡಿತು. ಆದರೆ ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರೇಯಸಿ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯ ನಲಿಯುವುದು ಸಹಜ. ಏಳು ಶಿಶುಪಾಲಾದಿ ದಾನವರು ಸಮರ್ಸಿದ ಆ ನಿಮ್ಮ ಚಕ್ರದ ತೃಷೆ ಪುನಃ ಜಾಗೃತವಾಗಿರಲಿ. ಯಾವ ಮೂಲೆಯಲ್ಲಿ ಯಾರು ಜನಿಸಿದರು ಅದರ ತೀಕ್ಷ್ಣ ದಾರಿಗೆ ಆಹುತಿ ಆಗಲು ದೇವ.
ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತೆ ತೋರುತ್ತಿರುವುದು. ಆದರೆ ಆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು, ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವನು ರುಕ್ಮಿಣಿ.
ಹ್ಮ್ ಹ್ಮ್ ಈ ಶಯನಾಗಾರದ ಹೊಸಲನ್ನು ದಾಟದಿರಲು ಒಂದು ಅನುಕೂಲವೇ ದೊರೆತಂತಾಯ್ತು. ಈ ನಿಮ್ಮ ರಾಜನೀತಿ ಕೌಶಲ್ಯವನ್ನು ಹೇಗಾರಿತೆನು? ಇದು ಪರಿಹಾಸ್ಯವಲ್ಲ ತಾನೇ?
<laughs> ಇದು ಪರ್ಯಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೆಯರಿಂದ ಗೋಪಿಕಾಂಗನೆಯರಿಂದ ಪರಿವೇಶಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯಲ್ಲಿ ನೆಲೆಸಿದ ಲಲಿತಾ ಕೃಷ್ಣನ ಮಧುರಾ ರೂಪವನ್ನು ಜನರು ನೋಡೇ ಇರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸದೆಬಡೆದು ಅವರ ಪ್ರಚಂಡ ಹಟ್ಟಾಸದಿಂದ ಜಗತ್ತಿನ ಹೃದಯವು ಕಂಪಿಸುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಜನರೇ ನೋಡುವರು. ನಾನು ನಿರಸ್ತ್ರನು. ಆದರೆ ಕುರುಕ್ಷೇತ್ರದ ಯುದ್ಧದ ಸೂತ್ರವು ನನ್ನ ಕೈಯಲ್ಲಿ ಚದುರಂಗ ದಾಳಗಳ ದರ್ಪಾಂಧ ಕ್ಷತ್ರಿಯ ವೀರರನ್ನು ಅಲ್ಲಿದಿಲ್ಲಿಗೆ ನಡೆಸುವನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನು ಅಜ್ಞಾನವನ್ನು ಆರಿಸುವನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠ ಏರಬಲ್ಲ ಎಂಬುದನ್ನು ಜಗತ್ತಿಗೆ ತೋರಿಸುವನು. ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ಸಹ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆ ರುಕ್ಮಿಣಿ.
ಆಹಾ.
ರುಕ್ಮಿಣಿ, ಏ ಈ ಚಿಂತನೆ ಏ ಈ ಚಿಂತನೆ ಏ ಈ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯಧರ್ಮವು ಉಳಿಸುವ ಜಗದಿ ಏ ಈ ಚಿಂತನೆ ಏ ಈ ಚಿಂತನೆ.
ದುರಿತವನ್ನು ಪರಿಹರಿಸಲು ಈ ಲೋಕಕ್ಕೆ ಜನಿಸಿದ ನಾರಿಯೇ. ದರೆಯ ದುರಿತವನ್ನು ಪರಿಹರಿಸಲು ಈ ಲೋಕಕ್ಕೆ ಜನಿಸಿದ ನಾರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸೆ. ಧರೆ ಕಾಯುವ ಪರೆಯ ಜನರ ಏಕೀ ಚಿಂತನೆ, ಏಕೀ ಚಿಂತನೆ. ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯಧರ್ಮವ ಉಳಿಸುವೆ ಜಗದಿ. ಏಕೀ ಚಿಂತನೆ, ಏಕೀ ಚಿಂತನೆ.
ಸ್ವಾಮಿ, ಇಂಥ ಅಪೂರ್ವ ಸಾಧನೆಯ ಉದ್ದೇಶವೇನು ದೇವ?
ರುಕ್ಮಿಣಿ, ದುಷ್ಟ ಶಿಕ್ಷಣೆ, ಶಿಷ್ಟ ರಕ್ಷಣೆ, ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದಲ್ಲಿ ಕಾಲಿಟ್ಟನಾದರೂ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು. ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿ ಸಂಹರಿಸಿದನು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವನಿಗೆ ಪರಮಶತ್ರು ಎಂದು ಈಗ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಪಡಿಸುವೆನು. ರುಕ್ಮಿಣಿ, ಅಂಬದೆ ನಿಧಿಯಂದುದಯಿಸಿದೆನ್ನ ಸಂಭ್ರಮ ಗಳಿಸಿದ ಅಧಿದೇವತೆ. ಅಂಬುದೇ ನಿಧಿಯಂ ಉದಯಿಸಿದೆನ್ನ ಸಂಭ್ರಮ ಗಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ, ಜಾದುಗೈದನ್ನ ಹೃದಯ ರಂಗವ ಮೋದದಿ ಸೆಳೆವ ಸದಮಲ ಶ್ರೀ, ಮೋದದಿ ಸೆಳೆವ ಸದಮಲ ಶ್ರೀ. ಅಂಬುದೇ ನಿಧಿಯಂ ಆವ ದೇವಿಯು ನಿನ್ನ ಭಾವನೆ ಬಿಸಿದಾತೆ ನವಗುಣ ಅತಿಶಯ ಭಾರ್ಗವೇ. ರುಕ್ಮಿಣೆ, ಆವ ದೇವಿಯು ನಿನ್ನ ಭಾವನೆ ಬಿಸಿದಾತೆ ನವಗುಣ ಅತಿಶಯ ಭಾರ್ಗವೇ. ನವವಿಧ ಮೋಹಿನಿಯೋ ಮಾಧವನ ರಸಿದೇವಿಯೋ, ನವವಿಧ ಮೋಹಿನಿಯೋ ಮಾಧವನ ರಸಿದೇವಿಯೋ, ನಿನ್ನ ರೂಪ ರಚಿಸಿದಂತಹ ಕುಂಚಕ್ಕೆ ವಿತ್ತೆ ಬಳವಳಿ ಚೆಲುವೆ. ನಿನ್ನ ರೂಪ ರಚಿಸಿದಂತಹ ಕುಂಚಕ್ಕೆ ವಿತ್ತೆ ಬಳವಳಿ ಕೊಡುವೆ. ಸುರಭಿ ಸುಮೋದಯದೇ ಸಿರಿದೇವಿಯ ವರಿಸಿದನ, ಸುರಭಿ ಸುಮೋದಯದೇ ಸಿರಿದೇವಿಯ ವರಿಸಿದನ. ಬಂದನ್ನ ಬಂದೆಯ ಆನಂದ ಪಡಿಸೋ, ಬಂದನ್ನ ಬಂದಿಯ ಆನಂದ ಪಡಿಸು. ಅಂಬುದಿ ನೀದಿಯಂ ಉದಯಿಸಿದೆನ್ನ ಸಂಭ್ರಮ ಗಳಿಸಿದ ಅಧಿದೇವತೆ, ಜಾದುಗೈದನ್ನ ಹೃದಯ ರಂಗವ, ಜಾದುಗೈದನ್ನ ಹೃದಯ ರಂಗವ, ಮೋದದಿ ಸೆಳೆವ ಸದಮಲ ಶ್ರೀ, ಮೋದದಿ ಸೆಳೆವ ಸದಮಲ ಶ್ರೀ ಅಂಬುದಿ ನೀದಿಯಂ.
ನಾನು ಕ್ಷಣಕಾಲ ನಿದ್ರಿಸುವೆನು. ನಿದ್ರೆಯಿಂದ ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡುವುದು. ನೀನಿನ್ನು ಹೋಗು ಪ್ರೇಯಸಿ.
ಹಾಗೆ ಆಗಲಿ, ಬನ್ನಿ ಸ್ವಾಮಿ.